ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಾಂ ಸರ್ ನಮಸ್ತೆ ನಮಸ್ತೆ ಒಂದು ಗಾಡಿ ಕಳಿಸ್ಬಿಟ್ಟಿದ್ರಲ್ಲ ಹಾಂ ಸರ್ ಗಾಡಿ ಟಾಟಾ ಎಚ್ ಎಚ್ ಟಿ ಸರ್ ಹಾಂ ಸರ್ ಮಾಡಲಿ ಎಷ್ಟು ಗಾಡಿ ಸರ್ ಮಾಡಲಿ ಎರಡು ಸಾವಿರದ ಹದಿನೈದು ಹದಿನೈದು ಹಾಂ ಸರ್ ಓನರ್ ಎಷ್ಟು ಓನರ್ ಫೋರ್ತ್ ಓನರ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ ಹಾ ಸರ್ ಮಾರ್ಚ್ 1 ತಿಂಗಳಾಗಿದೆ ಅಷ್ಟೇ ಗಾಡಿ ರೆಡಿ ಇದೆ ಸರ್ ಗಾಡಿ ಸರ್ 1 ಲಕ್ಷ ಚಿಲ್ಲರೆ ಆಗಿರಬೇಕು 1 ಲಕ್ಷ ಚಿಲ್ಲರೆ ಓಡಿದೆ ಹಾ ಸರ್ 1 ಲಕ್ಷ ಚಿಲ್ಲರೆ ಓಡಿದೆ ಲೋನ್ ಇದೆ ಗಾಡಿ ಮೇಲೆ ಏನಾದರೂ ಏನಿಲ್ಲ ಸರ್ ಫುಲ್ ಕ್ಯಾಶ್ ನೋಡಿ ಇಲ್ಲ ಏನಿಲ್ಲ ಏನಿಲ್ಲ ಇಂಜಿನ್ ಕಂಡೀಷನ್ ಇಂಜಿನ್ ಚೆನ್ನಾಗಿದೆ ಸರ್ ಇಂಜಿನ್ ಚೆನ್ನಾಗಿದೆ ಹಾ ಸರ್ ಎಷ್ಟು ಕೊಡ್ತಿದೋ ಮೈಲೇಜ್ ಮೈಲೇಜ್ ಒಂದು 19 ಬರುತ್ತೆ ಸಮನ್ ಕೊಡ್ತಾನೆ 18 19 ಬರುತ್ತೆ 8 ಗ್ರೇಜಸ್ ಸರ್ ಸಕರೆ ಇಲ್ಲ ಅದೇ ಇಲ್ಲ ಸರ್ ಬಾಡಿ ಲೈನ್ ಲ ಚೆನ್ನಾಗಿದೆ ಚೆನ್ನಾಗಿದೆ ಹಾ ಸರ್ ಲೊಕೇಶನ್ ಅಲ್ಲಿ ಗಡಿರೋದು ನಾಗಮಂಗಳ ನಾಗಮಂಗಳ ಹಾ ಸರ್ ಇಷ್ಟಪಡಿಕ್ಕೆ ಬರ್ತಿಲ್ಲ ಅದಕಡಿಲ್ಲ ಇಷ್ಟಪಡಿಂಗೇನಿಲ್ಲ ಸರ್ ಇಷ್ಟಪಡಿಂಗೇ ಬುತ್ತಿಲ್ಲ ಏನಿಲ್ಲ ಏನಿಲ್ಲ ಯೋಗಲೇತಿ ಗಡಿ ಲೊಕೇಶನ್ ಸರ್ ಅದು ನಾಗಮಂಗಳ ನಾಗಮಂಗಳ ಹಾ ನಾಗಮಂಗಳ ಬಿಎಸ್ 3 ಲು ಬಿಎಸ್ 4 ಅದು ಸರ್ ಅದು ಬಿಎಸ್ 3